ನೋಡಿ ನಿನ್ನ ಗಡವುಳಿಸಬೇಕಾಗುತ್ತದೆ. ಈ ಕೆರಳಿದ ಕೆಂಗೆಟ್ಟ ಕಾಳಿಂಗ ಸರ್ಪ ಸಮೀಪಿಸಿದರೆ ಸುಟ್ಟು ಬರ್ನ್ ಮಾಡುವ ಬೆಂಕಿ.
ಲೇ, ಹೊರಟು ಹೋಗಲು ಬಂದಿಲ್ಲಲೇ ಮಗನ. ಇಂದು ನನ್ನ ಪಲ್ಲವಿಯನ್ನು ಕೆಣಕಿ ನನ್ನ ರೋಷವನ್ನು ಮತ್ತಷ್ಟು ಹೆಚ್ಚಿಸಿದೆ. ಈ ಹಚ್ಚಿದ ಉರಿಯಲ್ಲಿ ನೀನು ನಿನ್ನ ಬೆನ್ನು ಕಟ್ಟಿ ಬಂದವರು ಸುಟ್ಟು ಬೂದಿಯಾಗಲೇಬೇಕು. ಅಲ್ಲಿಯವರೆಗೂ ಈ ರೈತ ವಂಶದಲ್ಲಿ ಹುಟ್ಟಿದ ನನಗೆ ಸಮಾಧಾನವಿಲ್ಲ.
ರೈತರ ವಂಶ
ಅಷ್ಟೇ ಅಲ್ಲಲೇ ಮಗನ, ಹಿಂಡು ಹುಲಿಗಳ ಹಾಲು ಕುಡಿದ ಸರ್ದಾರನಿವನು.
ಲೇ ಸರ್ದಾರ, ಸರ್ದಾರ ನಾನೆಂದು ಮೇಲು ಕೀಳೆಂಬುದನ್ನು ಮರೆತು ನಮ್ಮನ್ನು ತುಚ್ಛವಾಗಿ ಕಾಣುತ್ತಿರುವ ನಿನ್ನನ್ನು ಹದ ತಪ್ಪಿದ ನನ್ನ ಮಾತಿನಿಂದ ನಿನ್ನನ್ನು ಬಲಿ ತೆಗೆದುಕೊಳ್ಳದಿದ್ದರೆ ನನಗೆ ಸಮಾಧಾನವಿಲ್ಲ.
ಲೇ ಬೆಂಕಿ, ಪುಣ್ಯ ಭೂಮಿಯಾದ ಈ ಊರಿನಲ್ಲಿ ಕರ್ಮ ಕಟ್ಟಿಗೆಯನ್ನು ಒಟ್ಟಿ ಧರ್ಮವನ್ನು ಜೀವಂತ ಸುಡುತ್ತಿರುವ, ನಿತ್ಯ ಕೆಟ್ಟ ಕರ್ಮದಲ್ಲಿ ಕೈ ತೊಳೆಯುತ್ತಿರುವ ನಿಮ್ಮಂತವರ ಜಾತಕಕ್ಕೆ ಬೆಂಕಿ ಹಚ್ಚಲೆಂದು ರೈತನ ರಕ್ತದಲ್ಲಿ ಹುಟ್ಟಿ ಬಂದಿರುವನು ಈ ಹುಲಿಯ.
ಲೇ ಹುಲಿಯ, ನಿಮ್ಮಂತ ಎಷ್ಟೋ ಜನ ಕುಂಡಿಗಳ ರುಂಡವನ್ನು ಕತ್ತರಿಸಿ ರಕ್ತದೊಂದಿಗೆ ಮುಂಡ ಮಣ್ಣು ಮಾಡಿರುವೆ. ಈ ಬೆಂಕಿ ಸಮೀಪಿಸಿದರೆ ಸುಟ್ಟು ಬರ್ನ್ ಮಾಡುವ ಬೆಂಕಿ.
ಏ, ಈ ಹುಲಿ ಒಂದು ಸಾರಿ ಕಾಲು ಕೆದರಿ ಗುಡುಗು ಹೊಡೆದ ಮುಂದೆ ಹೆಜ್ಜೆ ಇಟ್ಟರೆ ಮುಗೀತು. ಎದುರಿಗೆ ಬಂದ ನಿಮ್ಮಂತ ನರವ್ಯಾಘ್ರನ್ನು ಹರಿದು ತಿನ್ನುವುದೇ ನನ್ನ ಕಾಯಕ.
ನೋಡು ಹುಲಿಯ, ಈ ವಿಷಯ ನಿನಗೆ ಸಂಬಂಧವಿಲ್ಲ. ಈ ಹಸಿದ ಸಿಂಹ ಬೇಟೆಯಾಡುತ್ತಿದೆ, ಸುಮ್ಮನೆ ಹೊರಟೋಗು ಇಲ್ಲಿಂದ.
ಲೇ ಬೆಂಕಿ, ಸುಮ್ಮನೆ ಯಾಕೆ ಹುಲಿ ಸಿಂಹ ಎಂದು ನರಹರಿದುಕೊಳ್ಳುತ್ತೀಯ? ನೋಡು, ಒಂದು ಹೆಣ್ಣಿನ ಮಾನ ಪ್ರಾಣ ಹೋಗುವುದನ್ನು ಕಣ್ಣಾರೆ ಕಂಡು ಹೋಗುವುದು ಭಾರತೀಯ ವೀರರ ಲಕ್ಷಣವಲ್ಲ. ಅದರಲ್ಲಿಯೂ ಈ ಹುಲಿಯ ಜಾಯಮಾನದಲ್ಲೇ ಇಲ್ಲ. ಹೆಣ್ಣು ಮಕ್ಕಳು ಹಚ್ಚಿಕೊಳ್ಳುವ ಅರಿಶಿಣ ಕುಂಕುಮವನ್ನು ನಮ್ಮ ಕರ್ನಾಟಕದ ಬಾವುಟವನ್ನಾಗಿ ಮಾಡಿಕೊಂಡ ಬದುಕುತ್ತಿರುವ ನಾವು ಬಾವುಟವನ್ನೇ ಮುಟ್ಟಿದರೆ ಬಿಡುವುದಿಲ್ಲ. ಇನ್ನು ಹೆಣ್ಣು ಮಕ್ಕಳನ್ನು ಮುಟ್ಟಿದರೆ ಬಿಡುತ್ತೇವ? ಹ, ಅದು ಚಾನ್ಸೇ ಇಲ್ಲ. ಅದರಲ್ಲಿಯೂ ನನ್ನ ಕೈ ಹಿಡಿಯುವ ನನ್ನ ಅರ್ಧಾಂಗಿಯನ್ನೇ ನೀನು ಮುಟ್ಟಿರುವೆ ಅಂದ ಮೇಲೆ ಮುಟ್ಟಿರುವ ನಿನ್ನ ದರಿದ್ರ ಕೈಗಳನ್ನು ಕತ್ತರಿಸದೆ ಬಿಡಲಾರೆ.
ಓಹೋ ಪಲ್ಲವಿ, ಇವನೇನ ನಿನ್ನ ಕೈ ಹಿಡಿಯುವ ಯಜಮಾನ? ನಾನು ನೋಡೇ ಬಿಡುತ್ತೇನೆ. ಇವನ ಕೈ ಹಿಡಿಯುತ್ತೀಯೋ ಅಥವಾ ಬರುತ್ತೇನೆ.
ಹೋಗಲೇ ಹೋಗು, ಕಂಡ ಕಂಡ ಹೆಣ್ಣಿನ ಮೈ ಮೇಲೆ ಹೋಗಿ ಸೂರತನ ತೋರಿಸುವ ನಿನ್ನಂತ ಗಂಡನಿಗೆ ಹೆದರುವ ಹೇಡಿಗಂಡು ನಾನಲ್ಲ.
ಹುಲಿಯ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದ್ರಿ. ಎಲ್ದೆ ಹೋಗಿದ್ರೆ ಆ ಕ್ರೂರಿ.
ಪಲ್ಲವಿ, ಮುಂದೊಂದು ಮಾತನಾಡಬೇಡ. ಆದಷ್ಟು ಬೇಗನೆ ನಮ್ಮಣ್ಣನ್ನು ಹುಡುಕಿ ತಂದು ನಿನ್ನ ಕೊರಳಿಗೆ ಕರಿಮಣಿ ಸರಕಟ್ಟಿ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳುತ್ತೇನೆ. ಸಂತೋಷವೇ?
ಇದಕ್ಕಿಂತ ಭಾಗ್ಯ ಮತ್ಯಾವ್ದಿದೆ ಹೇಳಿ? ಕವಿ ಕಂಡ ಕನಸುಗಾರನ ಕಲ್ಪನೆಯಂತೆ ಇಂದು ನಾವಿಬ್ರು ಕೂಡಿ ಒಂದಾಗೋಣ ಬಾ ರಾಜ.
ಆಯ್ತು ಪಲ್ಲವಿ, ನಿನ್ನ ಇಷ್ಟದಂತೆಯೇ ಆಗಲಿ.
ಪ್ರೇಮಗಂಗಾ ಅಂತರಂಗ ಭಾವ ಸಂಧಾನ ಸಂಪೂರ್ಣ ಈಗ. ಪ್ರೇಮಗಂಗಾ ಅಂತರಂಗ ವಿರಹ ವಿರಹ ಎನ್ನುವ ಹೃದಯ ನೀನಾಗಿರೇ ನೀನು ದೂರಾದರೆ. ಓ ಪ್ರೇಮದ ಸಿಂಧು ನಿನ್ನ ಜೊತೆನ ಭಾವ ಸಂಧಾನ ಸಂಪೂರ್ಣ ಈಗ. ಪ್ರೇಮಗಂಗಾ ಅಂತರಂಗ.
ಮುರಳಿಗನ ವೀಣಾ ಪ್ರಾಣ ನೀನಾಗಿರಿ, ನಿನ್ನ ಮಾತಾಗಿರಿ.
ಗಂಗಾ ತುಂಗ ಭದ್ರ ಕಪಿಲೆ ನೀನಾಗಿರೇ ನಿನ್ನ ಹಾಡಾದರೆ,
ಸಾಗರ ಮನವೇ ನಿನ್ನ
ಓ ಭೂಮಿಯೇ ಮೊಗವೇ ನಿನ್ನ ರಂಗಿನ.
ಪ್ರೇಮ.